ಎಲ್ರಿಗೂ ನಮಸ್ಕಾರ. ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ, ಇದನ್ನು ಬರೆದ ಕವಿ ಕೆ ವಿ ಕುವೆಂಪುರವರು. ಇವರು ನಮ್ಮ ರಾಜ್ಯದವರು, ನಮ್ಮ ಹೆಮ್ಮೆ. ಕುವೆಂಪು ಅವರು ಈ ಗೀತೆಯನ್ನು ಕಾವ್ಯದ ರೂಪದಲ್ಲಿ ಸಾವಿರದ ಒಂಬೈನೂರ ಐವತ್ತು ದಶಕದಲ್ಲಿ ಈ ಒಂದು ಕಾವ್ಯವನ್ನು ರಚಿಸಲ್ಪಟ್ಟರು. ಈ ಕಾವ್ಯವು ನಮ್ಮ ಕನ್ನಡ ಕನ್ನಡ ನಾಡಿನ ಏಕತೆ ಮತ್ತು ಗೌರವಕ್ಕಾಗಿ ಈ ಹಾಡನ್ನು ರಚಿಸಲ್ಪಟ್ಟರು. ನಂತರ ಜನವರಿ ಆರು ಎರಡು ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಜಯ ಭಾರತ ಜನನಿಯ ತನುಜಾತೆ ಅನ್ನು ಕರ್ನಾಟಕದ ನಾಡಗೀತೆ ಎಂದು ಘೋಷಿಸಿತು. ಜಯ ಭಾರತ ಜನನಿಯ ತನುಜಾತೆ ಇದರ ಅರ್ಥ ಭಾರತ ತಾಯಿಯ ಮಗಳು ಕರ್ನಾಟಕ ಜಯವಾಗಲಿ. ಆದರೆ ಕನ್ನಡ ನಾಡು ಭಾರತದ ಅಂಗವಾಗಿ ಅದು ಗೌರವವನ್ನು ಸಾರುತ್ತದೆ.